ಹೊನ್ನಗುಂದ ಇದು ಹತ್ತು ಹಲವಾರು ಹಿನ್ನೆಲೆಯನ್ನು ಒಳಗೊಂಡಿದೆ. ಬಹಳಷ್ಟು ಪಾರಂಪರಿಕವಾಗಿರ್ತಕ್ಕಂತಹ ಶ್ರೀಮಂತ ಇತಿಹಾಸವನ್ನು ಒಳಗೊಂಡಿದೆ. ಇಲ್ಲಿ ನೋಡಿ, ಹುನಗುಂದ ಅಂತ ಬರ್ಲಿಕ್ಕೆ ಹೊಣ್ಣಪ್ಪ ಅಂತಿದ್ದ, ಹೊನ್ನಮ್ಮನ ಕೆರೆ ಅಂತಿತ್ತು. ಈ ಗುಡ್ಡದಾಗ ಬಂಗಾರದ ಬಣ್ಣ ಇತ್ತು ಮಣ್ಣಿನೊಳಗ. ಈ ಎಲ್ಲ ಹಲವಾರು ಕಾರಣ ನೀವು ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ ನಾನು. ಆಮೇಲೆ ಇಲ್ಲೊಬ್ಬ ಹೊಣ್ಣಪ್ಪ ಅಂತಿದ್ದ, ಅವ ಮಹಾಪರಾಕ್ರಮಿಯಾಗಿದ್ದ, ವೀರ ಶೂರ ಧೀರನಾಗಿದ್ದ. ಅವನ ಹಿನ್ನೆಲೆಯೊಳಗೆ ಈ ಊರಿಗೆ ಹೆಸರು ಬಂತು ಅಂತ ಹೇಳಿ. ಆದ್ರೆ ಈ ಊರು ಬಹಳ ಮುಖ್ಯವಾಗಿ ನಾನು ಐತಿಹಾಸಿಕವಾಗಿ ಅಧ್ಯಯನ ಮಾಡಿದಾಗ ಒಂದು ಸಂಗಮೇಶ್ವರ ಗುಡಿ ಹತ್ರ, ಇನ್ನೊಂದು ಲಿಂಗದ ಕಟ್ಟಿ ಹತ್ರ ಎರಡ ದ್ವಾರವಾಗಿತ್ತು. ಇಲ್ಲಿ ಇಳಕಲಿ ನಾಲ್ಕಿದ್ರ ನಾಲ್ಕು ಕಡೆ ಪ್ರವೇಶ ದ್ವಾರಗಳಿದ್ವು ಇಳಕಲ್ಗೆ. ಇಲ್ಲಿ ಎರಡು ಪ್ರವೇಶ ದ್ವಾರಗಳಿತ್ತು. ಎಲ್ಲ ನಾವು ಸಣ್ಣವರಿದ್ದಾಗ ಬಹುತೇಕ ಎಲ್ಲ ಹಿರಿಯರು ನೋಡ್ಯಾರ, ನಮ್ಗಿಂತ ಹಿರಿಯರು ನೋಡ್ಯಾರ. ಅವೆರಡೂ ಈಗ ನಿಮ್ಗೆ ಸಿಗೋದಿಲ್ಲ, ಕುರುಹುಗಳು ಸಿಗ್ತಾವ ಅಷ್ಟೇ. ಸುತ್ತಲೂ ಕೋಟೆಗುಡಿತ್ತು, ನಿಜವಾದ ಹುನಗುಂದ ಇಲ್ಲಿ ಅಷ್ಟೇ ಇತ್ತು. ಇಂಥ ಒಂದು ಅಂದ್ರೆ ಸಾವಿರಾರು ವರ್ಷಗಳ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ಒಂದು ನೆಲದೊಳಗೆ ನಾವೆಲ್ಲ ಅದೇವಿ, ಗೊತ್ತಿರಲಿ. ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ 1000 ವರ್ಷದ ಹಿಂದೆ ಆದಿಕವಿ ಪಂಪನಿಂದ ಆರಂಭವಾಯಿತು ಅಂತ ಹೇಳ್ತೇವೆ. ಆದಿಕವಿ ಪಂಪ ಜೈನ ಕವಿ, ಬಹಳ ಅದ್ಭುತವಾಗಿರ್ತಕ್ಕಂತಹ ಎರಡು ಕಾವ್ಯಗಳನ್ನು ಕೊಡ್ತಾನ. ಆತ ಒಂದು ಮಾತನ್ನು ಹೇಳ್ತಾನೆ, ಮನುಷ್ಯ ಜಾತಿ ತಾನೊಂದೇ ವಲ್ಲಂ. ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಜನ ತಾಯಂದಿರಿರೋದ್ರಿಂದ. ಅವನು ಮೂಲತಃ ಬ್ರಾಹ್ಮಣನಾಗಿದ್ದ, ಜೈನ ಧರ್ಮ ಸ್ವೀಕಾರ ಮಾಡಿದ, ಮುಕ್ತವಾಗಿರ್ತಕ್ಕಂಥ ವಾತಾವರಣ, ಜಾತ್ಯತೀತ ನಿಲುವು. ಮನುಷ್ಯ ಜಾತಿ ತಾನೊಂದೇ ವಲಂ ಅಂದ್ರೆ ಅದ್ರ ಅರ್ಥ ಏನಂದ್ರ, ಮನುಷ್ಯರಾದ ನಾವೆಲ್ಲರೂ ಒಂದು ಅಂತಕ್ಕಂಥ ಸಿದ್ಧಾಂತವನ್ನ ಈ ನೆಲದೊಳಗ 1000 ವರ್ಷದಿಂದ ಹೇಳ್ದ. ಮನ್ಯಾಗ ಅಡಕಲ್ ಗಡಿಗೆ ಏನ್ ತಿಂತಿದ್ವು? ಎಷ್ಟು ಮಂದಿಗೆ ಅಡಕಲ್ ಗಡಿಗೆ ಗೊತ್ತದ? ಊರ್ ಸುತ್ತಮುತ್ತ ಹಳ್ಳ ಕೊಳ್ಳ ತುಂಬ ಹರಿತಿದ್ವು. ಈಗ ಚರಂಡಿ ನೀರು ಹರಿಯಕತ್ತಾವ ಹಳದಾಗ, ಚರಂಡಿ ನೀರು ಹರಿಯಕತ್ತಾವ, ಕೆಲವೊಂದು ಹಳದಾಗ ನೀರೇ ಇಲ್ಲ. ಅಲ್ಲಿ ವರತಿ ಅಂತ ಇರ್ತಿದ್ವು. ಇವತ್ತು ಹುಡುಗರು ಕೇಳ್ರಿ ನೀವು, ಇವತ್ತಿನ ಹುಡುಗರಿಗೆ ಕೇಳ್ರಿ, ವರತಿ ಅಂದ್ರೆ ಏನು ಗೊತ್ತೇ ಇಲ್ಲ. ವರತಿ ನೀರು ನಾವೆಲ್ಲ ತಂದೇವೆ, ಬಾವಿ ನೀರು ತಂದೆ, ಬಾವಿನೂ ಬಂದಾದ. ಇಲ್ಲಿ ಎಷ್ಟು ಐತಿಹಾಸಿಕವಾಗಿರ್ತಕ್ಕಂಥ ಬಾವಿಗಳು ಈ ಹೊಣ್ಣಗುಂದದೊಳಗೆ ಅದಾವ. ಇದ್ರ ಬಗ್ಗೆ ನಾನು ಬಹಳಷ್ಟು ವರದಿಗಳನ್ನ, ರಿಪೋರ್ಟ್ ಅನ್ನ ಮಾಡಿದ್ದೇನೆ. ಪುಣ್ಯ ಕಾಲ್ಮಟ್ಟಿ ಜಲಾಶಯವನ್ನ ನಿಲ್ಲಿಸಿದ್ರು ಅನ್ನೋ ಕಾರಣಕ್ಕಾಗಿ ಅಂತರ್ಜಲದ ಪ್ರಮಾಣ ಹೆಚ್ಚು ಇವತ್ತು ಇಲ್ಲಿ ಅಂತರ್ಜಲ ಹೆಚ್ಚಿದೆ. ಬಾವ್ಯಾಗ ನೀರು ತುಂಬ್ಯಾವ, ತಗೊಳ್ಳೋರು ಯಾರೂ ಇಲ್ಲ, ಎಲ್ಲರೂ ನಲ್ಲಿ ನೀರಿಗೆ ಬೆನ್ನ ಹತ್ತಿರು.
ಬಾವಿ ನೀರು ಕೈ ಬಿಟ್ಟೆ. ಈ ಒಂದು ನಮ್ಮ ಜನಪದ ಸಾಹಿತ್ಯ ಅದು ಬಹುತೇಕ ತಾಯಂದಿರ ತ್ರಿಪದಿ ಸಾಹಿತ್ಯ ಅಂತ ಹೇಳಿದ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು. ನೋಡಿ ಎಷ್ಟು ಅದ್ಭುತವಾಗಿ ಮಕ್ಕಳನ್ನು ಕುರಿತು ಅವ್ರು ಹಾಡ್ತಾ ಇದ್ರು. ಆಚಾರಕ್ಕ ನೀನು ಅರಸನಾಗಬೇಕು, ನೀತಿಗೆ ಪ್ರಭುವಾಗಬೇಕು, ಮಾತಿನಲ್ಲಿ ಚೂಡಾಮಣಿ ಆಗಬೇಕು, ಮಾತಿನಲ್ಲಿ ಚೂಡಾಮಣಿ ಆಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ಅಂತ. ಇಡೀ ಜಗತ್ತಿಗೆ ನೀ ಬೆಳಕಾಗ್ಬೇಕು ಅಂತ ಮಗುವನ್ನ ಕುರಿತು ತಾಯಿ ಹಾಡ್ತಾ ಇದ್ಲು. ಇದು ಜನಪದ ಸಾಹಿತ್ಯ. ಇಂಥ ಸಂಸ್ಕಾರವನ್ನ, ಇಂಥ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು ನಮ್ಮ ಜನಪದ ಸಾಹಿತ್ಯ. ಬೀಸುವಂತ ಸಂದರ್ಭದಲ್ಲಿ ಅವರು ಬಹಳ ಸುಂದರವಾಗಿ, ನಮ್ಮ ಕಡೆ ಜೋಳ ಬೀಸಿದ್ರೆ ಆ ಕಡೆ ದಕ್ಷಿಣ ಕರ್ನಾಟಕದವರು ರಾಗಿ ಬೀಸ್ತಾರೆ. ಅವರಿಗೆ ರಾಗಿ ಶ್ರೇಷ್ಠ ಅಂದ್ರೆ ನಮ್ಗೆ ಜೋಳ ಶ್ರೇಷ್ಠ. ಹೌದಾ? ಆ ಕಲ್ಲ ಈ ಕಲ್ಲ ನೋಡಿ ಎಷ್ಟಂದ ಅವ್ರು ಹಾಡೋದು. ಆ ಕಲ್ಲ ಈ ಕಲ್ಲ, ಹಸರ ಹಳದಿಯ ಕಲ್ಲ, ಹೆಸರಾದ ಕಲ್ಲ ಇಳಕಲ್ಲ, ಹೆಸರಾದ ಕಲ್ಲ ಇಳಕಲ್ಲ, ಮುಂದಿರುವ ಮುತ್ತಿನ ಕಲ್ಲ ಮುದುಗಲ್ಲ. ನಮ್ಮ ಜನಪದ ಕಲ್ಲಿಲಾರ್ದನೆ ಇಂಥ ಹಾಡುಗಳನ್ನ ಕಟ್ಟಿದ್ರು. ಬಣ್ಣಕ ಬಾಗಲಕೋಟೆ ಸುಣ್ಣಕ ಸೂಳೆ ಬಾವಿ, ಸಣ್ಣಕ್ಕಿ ಬಾಜಾರ ಅಮೀನಗಡ, ಸಣ್ಣಕ್ಕಿ ಬಾಜಾರ ಅಮೀನಗಡ ಮುಂದಿರುವ ಹೊಣ್ಣಿನ ಗುಂದ ಹುನಗುಂದ. ಅವರ ಹಾಡುಗಳನ್ನು ಸಂಗ್ರಹ ಮಾಡ್ಬೇಕಂತ ಯೋಜನೆ ಇತ್ತು. ನನ್ನ ಕೆಲಸದ ಒತ್ತಡದೊಳಗ ಪುರುಸೊತ್ತಾಗ್ಲಿಲ್ಲ, ಸಂಗ್ರಹ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವು ಅವ್ರನ್ನ ಕಳ್ಕೊಂಡ್ವಿ. ಬಸಮ್ಮ ಎಡಳಿನ ಕಳ್ಕೊಂಡ್ರಿ. ನೀವೆಲ್ಲ ಬಹುತೇಕ ಅವ್ರ ಹಾಡು ಕೇಳಿರಿ ಇಲ್ಲಿರೋರು ಈ ಏರಿಯಾದಾಗ, ಯಾಕಂದ್ರೆ ಇದ ಓಣ್ಯಾಗಿದ್ರು. ಬಸಮ್ಮನ ಜೊತೆಗೆ ಹಾಡು ಹೋಗ್ಬಿಟ್ವು. ಆ ಹಾಡು ನಮಗಿನ್ನ ಸಿಗೋದಿಲ್ಲ. ಅದಕ್ಕೆ ಯಾರು ಹಿರಿಯರಂತ ಹಾಡುಗಳಲ್ಲಿ ಹಾಡೋರು ಇರ್ತಾರಲ್ಲ ಅಂಥವುಗಳಲ್ಲಿ ಈಗ ಭಾಳ ಒಳ್ಳೆ ಸೌಲಭ್ಯಗಳದ. ಮೊಬೈಲ್ ಬಂದದ, ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡು ನಂತರ ಅದನ್ನ ಮತ್ತೆ ಬರೆದಿಟ್ಟು ಪುಸ್ತಕ ರೂಪದಲ್ಲಿ ಅಥವಾ ಯೂಟ್ಯೂಬ್ ರೀತಿಯಲ್ಲಿ ಅದನ್ನ ನೀವು ಪ್ರಸಾರ ಮಾಡಿದ್ರಿ ಅಂದ್ರೆ ಹಾಡಿದವರು, ಹಾಡು ಸಂಗ್ರಹ ಮಾಡಿದವ್ರ ಹೆಸರು ಇತಿಹಾಸದ ಪುಟದಾಗ ಉಳಿತೈತಿ. ಆ ಕೆಲಸ ಅನೇಕ ತಾಯಂದ್ರು, ತಿಳುವಳಿಕೆ ಇದ್ದವರು, ಯುವಕ ಯುವತಿಯರು ಮಾಡ್ಬೇಕಾಗ್ಯದ. ಆ ಹಿರಿಯರನ್ನ ಪ್ರೀತಿಯಿಂದ ಹಾಡಿಸಿ ಆ ಹಾಡನ್ನು ರೆಕಾರ್ಡ್ ಮಾಡಿಕೊಂಡು ಅವರ ಕಾಲವಾದ ನಂತರವೂ ಕೂಡ ಆ ಹಾಡುಗಳು ಇಂಥವಿದ್ವು, ಹಾಡ್ತಾ ಇದ್ರು ಅನ್ನೋದನ್ನ ಅವ್ರ ಮನೆಯವ್ರಿಗೆ ಮಾತ್ರ ಅಲ್ಲ, ಇಡೀ ಈ ಪ್ರದೇಶದ ಜನರಿಗೆ ಆ ಒಂದು ಜನಪದ ಹಾಡುಗಳ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತ ಕೆಲಸ ಮಾಡ್ಬೇಕಾಗ್ಯದ. ಮುದುಕವ್ವ ಪೂಜಾರಿ ಅಂತಿದ್ರಿ ಇಲ್ಲಿ. ಚೌಡಿಕಿಯೊಳಗೆ ತುಂಬಾ ಪ್ರಸಿದ್ಧಿ ಪಡೆದಿದ್ಲು, ಚೌಡಿಕಿ ಪದ ಹಾಡ್ತಿದ್ಲು. ಅವಳ ಜೊತೆಗೆ ಇನ್ನೂ ಅನೇಕ ಕಲಾವಿದರದ, ಅವಳು ಹೋದ್ಲು. ಆಮೇಲೆ ಮೊನ್ನೆ ಮೊನ್ನೆ ತಾನೇ ನಾವು ಕಳ್ಕೊಂಡ್ವಿ ನಮ್ಮ ಡಾಕ್ಟರ್ ಮಲ್ಲಣ್ಣ ನಾಗರಾಳ್. ಹಂತಿ ಪದ ಹಾಡಕ್ ನಿಂತ್ರಂದ್ರ ಮಲ್ಲಣ್ಣ, ಬಿಸುಕಲ್ಲಿನ ಪದ ಹುನಗುಂದೊಳಗ ಶಾವಮ್ಮ ಓಲೇಕಾರ, ಹಸನಮ್ಮ ಲೈನ್, ರಾಜಮ್ಮ ಲೈನ್, ಹೌದಾ? ಇನ್ನು ಬಹಳ ಜನ ಅದಾರ ಅವ್ರ ಜೊತೆಗೆ ಹಾಡೋರು. ಆಮೇಲೆ ಹಂತಿ ಪದ ಹಾಡೋರು ನಮ್ಮ ಮಲ್ಲನಗೌಡ ಮಣ್ಣಾಪುರ, ಸಿದ್ದಪ್ಪ, ಅಲಾವಿ ಕುಣಿತ ಚಂದಪ್ಪ ತಪೇಲಿ, ಪರಸಪ್ಪ ಆಲೂರ, ಶೇಖಪ್ಪ ಲೋಕಾಪುರ, ಜಕ್ಕಪ್ಪ ಹೊನ್ನಳ್ಳಿ, ಇನ್ನು ಅನೇಕರದ. ಇನ್ನು ಸೋಮಾರ್ಪದ ತಿಮ್ಮಾಪುರದೊಳಗೆ ಮಲ್ಲಮ್ಮ ಹತ್ಲಿ, ಮಲ್ಲಮ್ಮ ಬೆಳ್ಳಿಯಾಳ, ಪದ್ಮಾವತಿ ಭಗವಂತ ಗೌಡ್ರು, ನಮ್ಮ ಸುತ್ತಮುತ್ತನ ನಮ್ಮ ಮನೆಯೊಳಗನ ಬಹಳ ಜನ ಅದಾರ ಅನ್ನುವಂಥದ್ದನ್ನು ನಾವು ಗಮನಿಸಿದಾಗ ಇವು ಹೆಸರುಗಳು ಕೇವಲ ನಾನು ನೆನಪು ಮಾತ್ರ ಹೇಳ್ತೇನೆ, ಬಹಳಷ್ಟು ಹೆಸರುಗಳು ಹಿಂಗದ. ಆಣಿಕಿರ್, ರೈಲಾಟ, ಕುಂಟಾಟ, ದುಬ್ಚೆಣ್ಣಾಟ, ಲಡು ಲಡು ತಿಮ್ಮಯ್ಯ, ಸರ್ಬಡಿಗೆ ಆಟ, ಗುಬ್ಬಿಮಣಿ ಆಟ, ಬುಗುರಿ ಆಟ, ಗಾಜಿನ ಗುಂಡಾದ ಆಟ, ಕಣಗಲಿ ಆಟ, ಗಜಿಗದ ಆಟ, ಚಕ್ಕದ ಆಟ, ಕಣ್ಣ ಮುಚ್ಚಾಲಿ ಆಟ, ಜಕ್ ಬುಕ್ ಜಾಲಿ ಕೈ, ಡಬಲ್ ಒಂದು ಸಿಂಗಲ್ ಎರಡು, ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ. ಬಾ ಮಕ್ಕಳಿಗೆ ಕಳಿಸ್ರಿ, ಉಳಿಸ್ರಿ ಒಂದಿಷ್ಟು. ಆಮೇಲೆ
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಾವೆಲ್ಲರೂ ಕೂಡ ನನ್ನ ಜೊತೆಗೆ ಹೇಳಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ. ಸತ್ಕಾರವನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೆ, ಶರಣರಿಗೆ ಅನಂತ ಧನ್ಯವಾದಗಳು. ಇಲ್ಲಿ ಸತ್ಕರಿಸಿರ್ತಕ್ಕಂಥ ಎಲ್ಲ ಮಹನೀಯರು ಕೂಡ ತಮ್ಮ ವಿಶೇಷ ಸಾಧನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಶ್ರೀಮಠ ಅವರ
ಆಡಿರ್ತೀವಲ್ಲ, ಅವೆಲ್ಲ ಮರೆಯಾಗಿದ್ದಾವೆ. ಈಗೆಲ್ಲ ಆಧುನಿಕ ಲೋಕಕ್ಕೆ ನಾವೆಲ್ಲ ಮೊರೆ ನಾವು ಅದಕ್ಕೆ ಹೊಂದ್ಕೊಂಡು ಎಲ್ಲರೂ ಸಾಮಾಜಿಕ ಜಾಲತಾಣಗಳಲ್ಲಿ, ಮೊಬೈಲ್ಸು, ಇಂಟರ್ನೆಟ್ಟು ಎಲ್ಲ ಅಂತರ್ಜಾಲದಲ್ಲಿ ನಾವು ಭಾಳಷ್ಟು ಸಮಯವನ್ನು ಕಳೀತಾ ಇದ್ದೀವಿ. ಅವು ಏನು ಕೆಲವು ನನಗೆ ನಿಜವಾಗ್ಲೂ ಅವರು ಹೇಳಿರುವಂಥ ಕೆಲವು ಕ್ರೀಡೆಗಳು ಅವ್ರ ಹೆಸರು ಕೇಳ್ತಿರೋದು ಮೊಟ್ಟ ಮೊದಲನೇ ಸರಿ. ಅವೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕಗಳು ಅವೆಲ್ಲ. ಅವು ಬೇರೆ ಯಾವ ದೇಶದಲ್ಲಿ ನಮಗೆ ಸಿಗೋದಿಲ್ಲ ಅಂತ ಕ್ರೀಡೆಗಳು. ಅವು ಆ್ಯಕ್ಚುಲಿ ಹಳೆ ಕಾಲದಲ್ಲಿ ಏನು ಆಡ್ತಿದ್ರಲ್ಲ ಇವೆಲ್ಲ, ಅವು ವ್ಯಾಯಾಮ ಕೊಡ್ತಿದ್ವು ಅವು. ಆಮೇಲೆ ದೈಹಿಕವಾಗಿ ನಾವು ಅದು ನಮ್ಮನ್ನು ಸುರಕ್ಷಿತವಾಗಿ ಇರ್ತಿತ್ತು.
ಈಗೆಲ್ಲ ಆಧುನಿಕ ಲೋಕಕ್ಕೆ ನಾವೆಲ್ಲ ಇದಾಗಿ ಎಲ್ಲ ವ್ಯಾಯಾಮನೇ ಇಲ್ದಂಗೆ ಆಗೈತೆ. ಆಗಿನ ನೋಡ್ರಿ, ಹಳೆಬ್ರು ಎಲ್ಲ ಹಿಂದೆ 80 ವರ್ಷ, 90 ವರ್ಷ, 100 ಇಯರ್ಸ್ ಆದ್ರೂ ಕೂಡ ಇರ್ತಾರೆ. ಈಗ ಆಧುನಿಕ ಲೋಕಕ್ಕೆ ನಾವು ಹೆಂಗಾಗಿದೆ ಅಂದ್ರೆ, ಸರಾಸರಿ ಜೀವಿತಾವಧಿ ನಮ್ಮ ಭಾರತೀಯರು ಬಹಳ ಕಡಿಮೆ ಆಗಿದೆ. ಸರಾಸರಿ ಈಗ 60 ಬಂದಿರ್ಬೋದು ಅನ್ಸುತ್ತೆ. ದಯವಿಟ್ಟು ಎಲ್ಲರೂ ನಾವು ಶಾಂತ ರೀತಿಯಿಂದ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಪುರಾಣ ಕೇಳ್ತಾ ಇದ್ರೆ ನಿಮ್ಗೆಲ್ಲರೂ ದೇವರ ಆಶೀರ್ವಾದ, ಅಜ್ಜೋರ ಆಶೀರ್ವಾದ ಎಲ್ಲರೂ ಸಿಗಲಿ ಅಂತೇಳಿ ಹಾರೈಸ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ಒಂದು ಮರ ಏನೆಲ್ಲ ಆಗುತ್ತದೆ. ಪರೋಪಕಾರಾಯ ಫಲಂತಿ ವೃಕ್ಷಃ ಪರೋಪಕಾರಾಯ ವಹಂತಿ ನದ್ಯಃ. ನದಿಗಳು ಕೂಡ ಪರೋಪಕಾರಕ್ಕಾಗಿ ಹರಿತಾವೆ. ಹೇ ಮನುಷ್ಯ, ನನ್ನನ್ನು ನೀ ಬಳಕೆ ಮಾಡ್ಕೋ ಅಂತ ತಿಳ್ಕೊಂಡು ಆ ನದಿಗಳು ಕೂಡ ಹರಿತಾವೆ. ಪರೋಪಕಾರಾಯ ದುಹಂತಿ ಗಾವಃ. ಆಕಳು ಅದು ಕೂಡ ಪರರಿಗಾಗಿ ಹಾಲನ್ನ ಕೊಡುತ್ತದೆ. ತನ್ನ ಕರುಗೆ ನೀವು ಬಹಳ ಶಾಣೆಯರು, ಅದು ಬಹುಶಃ ಕರುವನ್ನ ನೇರವಾಗಿ ಹೋಗಿ ನೀವು ಆಕಳ ಕೆಚ್ಚಲಿಗೆ ಕೈ ಹಾಕಿದ್ರೆ ಹಾಲು ಬರೋದಿಲ್ಲ. ಮೊದಲು ನೀವೇನು ಮಾಡ್ತೀರಿ ಅಂದ್ರೆ ಆಕಳ ಕರುವನ್ನ ಬಿಡುತ್ತೀರಿ. ಅವ್ರ ಗೆಳೆತನವನ್ನ ನೋಡಿ ಎಷ್ಟೋ ಜನರ ಮನಸ್ಸಿಗೆ ಹಿಡಿಸಲಿಲ್ಲ. ಹೇಗಾದ್ರೂ ಮಾಡಿ ಆತನನ್ನ ದೂರ ಮಾಡಬೇಕು ಅಕ್ಬರ ಮಹಾರಾಜರಿಂದ ಬೀರಬಲ್ಲನನ್ನ ಅಂತ ತಿಳ್ಕೊಂಡು ಬಹಳ ಜನ ಹೊಂಚಾಗ್ತಿದ್ರು. ಸ್ಥಾಪನೆ ಮಾಡಬೇಕು.
ಈ ಧರ್ಮಸಭೆಗೆ ಹಿರಿಯ ಮುಕುಟಮಣಿ ಎಂಬಂತೆ ಅಮೀನ್ಗಡದ ಪ್ರಭುಶಂಕರೇಶ್ವರ ಮಠದ ಪರಮಪೂಜ್ಯ ಶ್ರೀ ಮಲ್ಲಿರಂಜನ ಪ್ರಣವ ಸ್ವರೂಪಿ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು ದಯಮಾಡಿಸಿದ್ದಾರೆ. ಅವರ ಪಾವನ ಸನ್ನಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಸ್ವಾಗತಿಸಿಕೊಳ್ಳೋಣ. ಅದೇ ರೀತಿಯಾಗಿ ನಮ್ಮೆಲ್ಲರ ಹಿರಿಯ ಚೇತನ ಪರಮಪೂಜ್ಯ ಶ್ರೀ ಗುಳೇದಗುಡ್ಡದ ಓಲೆಮಠದ ಶ್ರೀಗಳಿಗೂ ಕೂಡ ನಾನು
ಒಪ್ಪತ್ತೇಶ್ವರ ಮಠ.
ಕ್ಷಮಿಸಬೇಕು. ಪರಮಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಒಪ್ಪತ್ತೇಶ್ವರ ಪೂಜ್ಯರನ್ನು ಕೂಡ ಈ ವೇದಿಕೆಗೆ ಬಹಳ ಭಕ್ತಿಪೂರ್ವಕವಾಗಿ ಪುರ್ತಗೇರಿಯ ಶ್ರೀಮಠದ ಹಿರೇಮಠದ ಶಿವಾಚಾರ್ಯರನ್ನು ಕೂಡ ನಾನು ಅವರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಸ್ವಾಗತಿಸಿಕೊಳ್ತೇನೆ. ಈಗ.
ಪಾದದ ಮೇಲೆ ತಂದಿರಿಸಿದಡೆ ಸರ್ವಾಂಗಲಿಂಗಮಯವಾಯಿತು ಕಾಣ ರಾಮನಾಥ.
ಸಾಧಕರಿಗೆ ಸನ್ಮಾನ ಹಾಗೂ ಕಾರ್ಮಿಕರಿಗೆ ಹಾಗೂ ಎಲ್ಲರಿಗೆ ವಿಶೇಷ ಪುಣ್ಯಸ್ಮರಣೆ ನಿಮಿತ್ತ ಮಾಡಿಕೊಂಡು ಎಲ್ಲರಿಗೆ ಗೌರವ ಸಮರ್ಪಣೆ ಮಾಡಿರ್ತಕ್ಕಂತಹ ಶ್ರೀ ಗಚ್ಚಿನಮಠದ ಅಮರೇಶ್ವರ ದೇವರ ಇದನ್ನ ಪ್ರವಚನ ಯಾಕೆ ಮಾಡಬೇಕು, ಪುಣ್ಯಕಥೆಗಳನ್ನು ಯಾಕೆ ಕೇಳಬೇಕು? ಕೀಟೋ ಭ್ರಮರ ರೂಪೇಣ ಭ್ರಮರೋ ಭವತಿ ದೃಢಂ ಮಾನವ ಶಿವಯೋಗೇನ ಶಿವಂ ಭವತಿ ಕೇಳಿ. ಈ ಹೊಲದಲ್ಲಿರ್ತಕ್ಕಂಥ ಕೀಟಗಳನ್ನು ತಂದು ಅದು ಕುಡ್ಡುಗಿ ಕುಕ್ಕಾರಿ ಅಂತೇಳಿ ಹೇಳ್ತಾರೆ. ಅದು ಏನು ಕಲ್ತಿರಲಿಲ್ಲ, ಆದ್ರ ಅದನ್ನ ಕೀಟಗಳನ್ನು ತಂದು ಮನೆಯೊಳಗೆ ಇಟ್ಟು ಆ ಕೀಟಗಳಿಗೆ ಸಂಸ್ಕಾರಗಳನ್ನು ಕೊಡ್ತೈತಿ. ಕೊಟ್ಟಾಗ ಆ ಕೀಟಗಳು ಅದರಂತೆ ಇರ್ತಕ್ಕಂಥ ಪ್ರಾಣಿಯಾಗಿ ಹೊರೊಳ ಹೊಮ್ಮುತ್ತ. ಹಾಗೆ ನೀವೆಲ್ಲರೂ ಶಿವನ ಸಂಸ್ಕಾರಕ್ಕ ಶಿವಮಂತ್ರವನ್ನು ಜಪಿಸುವುದರಿಂದ, ಶಿವಮಂತ್ರವನ್ನು ಪಠನ ಮಾಡೋದ್ರಿಂದ, ನಿಮ್ಮ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳೋದ್ರಿಂದ ನೀವೇ ದೇವರಾಗ್ತೀರಿ.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
Amareshwara devaru ಈ ಮಠಕ್ಕೆ ಪಟ್ಟ ತಪ್ಪ ಅಂದ್ರೆ ಮತ್ತೆ ಹಿಂದಿನ ಗತ ವೈಭವ ಬರುವಂತ ಸುಯೋಗ ಬರ್ತಾ ಇದೆ ಅನ್ನೋ ಮಾತನ್ನು ಹೇಳಿ ಅಂದ್ರೆ ಹಾಸ್ಯಾಸ್ಪದ ಹೆಂಗಾಗತ್ತ? ಇಡೀ ಹುನಗುಂದ ಜನ ಗಚ್ಚಿನ ಮಠ ಕುಂದರ್ಸೋದಾಗ ಹಾಸ್ಯಾಸ್ಪದ ಆಗ್ತದ ನನಗೆ ಅನಿಸ್ತಾ ಇದೆ. ನಾವು ಬರುವಾಗ ಮನುಷ್ಯನಾದಂಥವನು ಪರೋಪಕಾರ ಮಾಡಬೇಕು. ಮನುಷ್ಯ ಆತನು ಕೂಡ ಗಳೆ ಹೊಡಿತಾ ಇದ್ದ. ಆತನ ಹೊಲಕ್ಕೊಬ್ಬ ಮಹರ್ಷಿ ಬರ್ತಾನೆ. ಬಂದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಮಾವಿನ ಗಿಡ ಇತ್ತು. ಆ ಮಾವಿನ ಗಿಡ ಬುಡ ಕೆಳಗೆ ಕುಂದಿರ್ತಾನ ಮಹರ್ಷಿ. ಕುಂತ ಮೇಲೆ ರೈತ ಗಳೆ ಹೊಡಿದವನ ನೋಡಿ, ನಮ್ಮ ಹೊಲಕ್ಕೆ ಯಾರೋ ಗುರುಗಳು ಪಾದ ಹಾಕ್ಯಾರ, ಕರಿಸಿ ಪಾದ ಹಾಕೋದು ಬೇರೆ, ಕಾಯಿ ಕೊಟ್ಟು ಬೆಣ್ಣ ಮಾಡಿ ಬರ್ರಿ ಬುದ್ಧಿ ಅನ್ನೋದು ಬೇರೆ, ತಾವಾಗಲೇ ತಿಳಿದು ಪಾದ ಹಾಕೋದು ಬೇರೆ. ಮೈಲಾರದ ಬಸವಲಿಂಗ ಶರಣರು ಹಲವು ಮಾತೇನು ನೀನೊಲಿದು ಪಾದವನಿಟ್ಟ, ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗಿ ಎನ್ನುವ ಹಾಗೆ ಭಕ್ತರಲ್ಲಿ ಎರಡು ಪ್ರಕಾರ ಭಕ್ತರಂತೆ. ದೇವರ ಹತ್ರ ಹೋಗುವಂತ ಭಕ್ತರ ಭಾಗ ಬೇರೆ, ದೇವರ ಹತ್ರ ಹೋಗುವಂತ ಭಕ್ತರ ಭಾಗ ಬೇರೆ, ದೇವರನ್ನ ತನ್ನ ಹತ್ರ ಕರೆಸಿಕೊಳ್ಳುವಂತ ಭಕ್ತರ ಭಾಗ ಬೇರೆ. ನಿಮಗೆ ತಿಳಿಯಂಗೆ ಹೇಳ್ಬೇಕಂದ್ರೆ, ಬಡವನಿಗೆ ಅನಾರೋಗ್ಯ ಆದಾಗ ಬಡವ ಏನ್ ಮಾಡ್ತಾನೆ? ಡಾಕ್ಟರ್ ಹತ್ರ ತೋರಿಸ್ಕೊಂಬರಕ್ ಹೋಗ್ತಾನೆ. ಅಕಸ್ಮಾತ್ ಆ ಊರಿನ ಗಟ್ಟೋಳು ಶ್ರೀಮಂತಗೆ ಆರಾಮ್ ತಪ್ಪಂದ್ರೆ ಡಾಕ್ಟರ್ ಬ್ಯಾಗ್ ಹಿಡ್ಕೊಂಡು ಹೋಗ್ತಾನೆ. ಇದನ್ನ ಯಾಕೆ ಕೇಳಿದ್ರೆ ಸ್ವಾಮಿಗಳ ನೀವು ಅಂದ್ರೆ, ಭಕ್ತರಲ್ಲಿ ಎರಡು ಪ್ರಕಾರ ಭಕ್ತರಂದ್ವಲ್ಲ ನಾವು. ದೇವರ ಹತ್ರ ಹೋಗುವಂತ ಭಕ್ತರ ಭಾಗ ಬೇರೆ, ದೇವರನ್ನ ತನ್ನ ಹತ್ರ ಕರೆಸಿಕೊಳ್ಳುವಂತ ಭಕ್ತರ ಭಾಗ ಬೇರೆ. ನಮ್ಮ ಹುನಗುಂದದ ಗಚ್ಚಿನ ಮಠದ ಸದ್ಭಕ್ತರು ಹೇಗಿದ್ದಾರೆ ಅಂದ್ರೆ, ನಾವ್ಯಾಕೆ ಕಮ್ಮಿನ ಗಿಡಕ್ಕೆ ಹೋಗೋಣ, ನಾವ್ಯಾಕೆ ಗುಳದ ಗುಡ್ಡಕ್ಕೆ ಹೋಗೋಣ, ನಾವ್ಯಾಕೆ ಇಳಕಲ್ ಮಠಕ್ಕೆ ಹೋಗೋಣ, ನಾವ್ಯಾಕೆ ಹುಚ್ಚೇಶ್ವರ ಮಠಕ್ಕೆ ಹೋಗೋಣ, ನಾವ್ಯಾಕೆ ಕುರುತಗೇರಿ ಮಠಕ್ಕೆ ಹೋಗೋಣ. ದೇವರನ್ನ ತನ್ನ ಹತ್ರ ಕಳಿಸ್ಕೊಂತಕ್ಕಂಥ ಜನ ಎಲ್ಲಿ ಆದ್ರಂದ್ರೆ ಹುನಗುಂದದ ಗಚ್ಚಿನ ಮಠದ ಸಕಲ ಸದ್ಭಕ್ತರು.
ನಮ್ಮ ಹತ್ರ ಬರ್ತಾ ಇದೆ. ಇವತ್ತು ಯಾಕೆ 12ನೇ ಶತಮಾನದ ಬಸವಾದಿ ಪ್ರಮಥರು ಇಷ್ಟೆಲ್ಲ ಅನುಭವ ಮಂಟಪವನ್ನು ಕಟ್ಟಿ ಕಾಯಕವನ್ನು ಮಾಡಿ ದಾಸೋಹವನ್ನು ಮಾಡಿ ಜಂಗಮರನ್ನು ಉಳಿಸಿರ್ತಕ್ಕಂಥ ಕೀರ್ತಿ ನಮ್ಮ ಸಮಾಜದಲ್ಲಿ ಸಲ್ತಾ ಇದೆ ಅಂತಕ್ಕಂಥ ಮಾತನ್ನು. ಅಕ್ಕಯ್ಯನಿರಬಹುದು, ಅಕ್ಕಮಹಾದೇವಿ ಇರಬಹುದು, ಸೂಳೆ ಸಂಕಮೆ ಇರಬಹುದು, ಇನ್ನೂ ಅನೇಕ ಶರಣರು ತಮ್ಮದೇ ಆಗಿರ್ತಕ್ಕಂಥ ಕಾಯಕವನ್ನು ಮಾಡುವಂತ ಪರಂಪರೆ. ಇವತ್ತು ಅನೇಕ ಶರಣರು ತಾವೇನು ಬಹುಶಃ ಬಡವರಿದ್ರು ಅಥವಾ ತಿರುಕರಿದ್ರು, ಏನೇ ಇಲ್ಲಾರ್ದವ್ರಿದ್ರು ಅಂತಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿರ್ತಕ್ಕಂಥ ಶರಣರು ಎಲ್ಲಿ ಬರ್ತಾ ಇದಾರಪ್ಪ ಅಂತಂದ್ರೆ ಅವರ ಅನುಭವ ಮಂಟಪಕ್ಕೆ ಬರ್ತಾ ಇದೆ. ಅಂತ ಅನುಭವ ಮಂಟಪದೊಳಗೆ ಆಧ್ಯಾತ್ಮಿಕದ ಶಕ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಅನೇಕ ಶರಣರು ಕಲ್ಯಾಣ ಕ್ರಾಂತಿಯೊಳಗೆ ನಮಗೆ ಕೊಟ್ಟು ಹೋಗಿರ್ತಕ್ಕಂಥ ಕೊಡುಗೆ ಏನಂದ್ರೆ ಅದು ವಚನ ಸಾಹಿತ್ಯ ಮಾತ್ರ. ಆ ವಚನ ಸಾಹಿತ್ಯವನ್ನು ಯಾವಾಗಿನ ದಿನಮಾನದೊಳಗ ಏನ್ ಮಾಡ್ತಿದ್ರು ಅಂದ್ರೆ ಗೋಡೆಗಳು ಇಟ್ಕೊಂಡು ಪೂಜೆ ಮಾಡುವಂಥದ್ದು. ಅದನ್ನು ತೆಗೆದು ತೋರಿಸಿರ್ತಕ್ಕಂಥ ನಮ್ಮ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು, ಫಗು ಹೊಳಕಟ್ಟಿಯವರು, ಇನ್ನೂ ಅನೇಕ ಆಧ್ಯಾತ್ಮಿಕ ಚಿಂತನೆಯನ್ನು ಕೊಡ್ತಕ್ಕಂಥ ಶರಣರು ಅದನ್ನು ಪುಸ್ತಕ ರೂಪದೊಳಗೆ ನಮಗೆಲ್ಲ ಸಿಗುವಂತ ಮಾಡಿರ್ತಕ್ಕಂಥ ಶಕ್ತಿ ಆ ಶರಣರು ಸಲ್ತಾ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ.
ಮಾಡಲಾಗುವುದು.
ಎದ್ದೆಡ್ರಿ ಕೈ ಎದ್ದ ಮೇಲೆ.
ಮೋಹದಿ
ಆರುತಿ ಬೆಳಗೋಣ ಬಾರೆ,
ಮಹಾದೇವಿ ಆರುತಿ ಬೆಳಗೋಣ ಬಾರೆ,
ಬೆಳಗೋಣ ಬಾರೆ ಭಾರತ ಮಾತೆಗೆ,
ಬೆಳಗೋಣ ಬಾರೆ ಭಾರತ ಮಾತೆಗೆ.
ಮಹಾದೇವಿ ಆರುತಿ ಬೆಳಗೋಣ ಬಾರೆ,
ಮಹಾದೇವಿ ಆರುತಿ ಬೆಳಗೋಣ ಬಾರೆ.
ಸುಂಬನಿ ಸುಂದರರ ಗರ್ವನಿ ಮುರಿದು, ಸುಂಬನಿ ಸುಂದರರ ಗರ್ವನಿ ಮುರಿದು, ಶಾಂಭವಿ ನಾಮವ ತಾಳಿದ ತಾಯಿಗೆ, ಶಾಂಭವಿ ನಾಮವ ತಾಳಿದ ತಾಯಿಗೆ, ಮಹಾದೇವಿ ಆರುತಿ
ಬೆಳಗೋಣ ಬಾರೆ, ಮಹಾದೇವಿ ಆರುತಿ ಬೆಳಗೋಣ ಬಾರೆ.
ಚಂಡ ಕುಂಡರ ರುಂಡವ ಕಡಿದು, ಚಂಡ ಕುಂಡರ ರುಂಡವ ಆರುತಿ ಬೆಳಗೋಣ ಬಾರೆ, ಮಹಾದೇವಿ ಆರುತಿ ಬೆಳಗೋಣ ಬಾರೆ, ಮಹಾದೇವಿ ಆರುತಿ, ಮಹಾದೇವಿ ಆರುತಿ, ಮಹಾದೇವಿ ಆರುತಿ ಬೆಳಗೋಣ ಬಾರೆ. ಹರಃ ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.